ಹೋಂಡಾ ಮೊಬಿಲಿಯೋ ಈ ಸಲ ನಿಮ್ಗೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಫೈನಲ್ ಪ್ರೈಸ್ ಮಾಡಿ ಕೊಡ್ತಿದ್ದಾರೆ.
ಐದು ಲಕ್ಷಕ್ಕೆ ಫೈನಲ್ ಮಾಡ್ಬಿಡೋಣ.
Round figure sir offer ಮಾಡಿ ಕೊಡ್ತಾ ಇದ್ರಲ್ಲ.
Round figure ಆಫರ್ ಅಲ್ಲಿ ಆಫರ್.
ಸೊ ನಿಮ್ಗೆ ಸೆವೆನ್ ಸೀಟರ್ ಗಾಡಿ ಫೈವ್ ಲ್ಯಾಕ್ಸ್ ಗೆ ಸಿಗೋದೇ ಇಲ್ಲ ನಿಮ್ಗೆ. ದಸರಾ ದೀಪಾವಳಿ ಎರಡು ಹಬ್ಬ ಹತ್ತತ್ರನೇ ಬರ್ತೈತೆ. ಹಬ್ಬದ ದಸರಾ ಒಂದು ಒಳ್ಳೆ ಆಫರ್ ಕೊಡಿ ಸರ್ ಅಂದ್ರೆ ಈ ಗಾಡಿನ ಬರೀ ಫೈವ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಸರ್. ಅಂಡ್ ಅದ್ರ ಹುಂಡೈ ಇಯಾನ್, ಸೊ ಇದು ಬಂದ್ಬಿಟ್ಟು diesel vehicle, white colour, second owner ಗಾಡಿ, ಫಿಫ್ಟೀನ್ ಮಾಡ್ಲು, ಬರೀ ಏಯ್ಟಿ ನೈನ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್, ಫೈವ್ ಲ್ಯಾಕ್ಸ್ ಗೆ ಫೈನಲ್. ಸರ್ ನಮ್ಮ ಹತ್ರ ಬರೀ ಒಂದ್ ಲಕ್ಷ ಇದೆ ಸರ್, ಅದಕ್ಕಿಂತ ಜಾಸ್ತಿ ಇಲ್ಲ ಪ್ರೈಸ್ ನಮ್ಮ ಹತ್ರ, ಅಷ್ಟು ಅದಕ್ಕಿಂತ ಅಮೌಂಟ್ ಜಾಸ್ತಿ ಇಲ್ಲ ಸರ್. ನಮ್ಗೆ ಒಂದ್ ಲಕ್ಷ ಒಳಗಡೆ ಗಾಡಿ ಬೇಕಂತ ಎಷ್ಟೊಂದ್ ಜನ ಕಾಮೆಂಟ್ ಮಾಡ್ತಾರೆ. ಒಂದ್ ಲಕ್ಷ ಅಲ್ಲ, ಇನ್ನು ಅದಕ್ಕಿಂತ ಕಡಿಮೆಗೆ ನಿಮ್ಗೆ ಎಸ್ ಬಿ ಕಾರ್ಸ್ ಅಲ್ಲಿ ಸರ್ ಬರೀ ಎಂಬತ್ ಸಾವಿರಕ್ಕೆ ಫೈನಲ್.
ಎಂಬತ್ ಸಾವಿರಗೆ ಕೊಡ್ತೀನಿ ಇವತ್ತು, ಎಂಬತ್ ಸಾವಿರ ಅಷ್ಟೇ ಕೊಟ್ಬಿಡ್ತೀನಿ ಸರ್. ಎರಡ್ ಸಾವಿರದ ಹದಿನಾಲ್ಕು ಮಾಡಲು ಡೀಸೆಲ್ ವೇರಿಯಂಟ್ ಐದು ಲಕ್ಷ ಫೈನಲ್ ಆಗುತ್ತೆ
ಅಂಡ್ ಅದೇ ತರ ಇದು ಪ್ರೈಸ್ ಮಾಡ್ಲು
ಸರ್. ಇದು ಎರಡ್ ಸಾವಿರದ ಹನ್ನೆರಡು ಮಾಡಲು ಡಸ್ಟರ್ ಇದೆ, ನಾಲ್ಕು ಇಪ್ಪತ್ತೈದು. ಎರಡ್ ಸಾವಿರದ ಹದಿನಾಲ್ಕು ಮಾಡಲು ನಾಲ್ಕು ಇಪ್ಪತ್ತೈದು.
ಯಾವ್ದ್ರಲ್ಲಿ ಯಾವ ತಗೊಂಡ್ರು four lakh twenty five thousand.
ಎರಡು ತಗೊಂಡ್ರು ನಾಲ್ಕು ಇಪ್ಪತ್ತು
ಅದೇ ತರ ಡೀಸೆಲ್ ಗಾಡಿ Dzire final price
sir. Two thousand thirteen ಮಾಡಲು single owner four eighty final. Ford Figo two thousand twelve ಮಾಡಲು second owner sir two eighty final ಆಗುತ್ತೆ.
ಬರೀ ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಅಷ್ಟೇ. ಅಂಡ್ ಅದೇ ತರ brand new Swift vehicle ready ಆಗಿದೆ, diesel petrol vehicle ಹೇಳಿ.
Petrol sir two thousand twenty four ಮಾಡಲು ಸಿಂಗಲ್ ಓನರ್ ಗಾಡಿ ಸರ್. ಇದು ಏಳು ಮೂವತ್ತೈದು ಕೊಡ್ತೀನಿ, ಹದಿಮೂರು ಸಾವಿರ ಓಡಿದೆ sir. Two thousand eighteen ಮಾಡಲು ಸಿಂಗಲ್ ಓನರ್ ಗಾಡಿ ಇದು, ಒಂದ್ ಲಕ್ಷ ಹತ್ತು ಸಾವಿರ ರೆಕಾರ್ಡೆಡ್ ಇದು, ಏಳು ಲಕ್ಷ ಗಾಡಿ ಕೊಟ್ಬಿಡ್ತೀನಿ
ಓಕೆ, ಏಳು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀರಾ. ಅಂಡ್ ಅದೇ ತರ ರೆನಾಲ್ಟ್ ಪಲ್ಸ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಈ ಪ್ರೈಸ್ ಅಲ್ಲಿ ನಿಮ್ಗೆ ಗಾಡಿ ಸಿಗೋದೇ ಇಲ್ಲ ಎಲ್ಲ ಹುಡ್ಕಿದ್ರು. Final price
sir. Renault Pulse two thousand twelve ಮಾಡಲು ಸಿಂಗಲ್ ಓನರ್ ಗಾಡಿ, ಎಪ್ಪತ್ಮೂರು ಸಾವಿರ ಅಷ್ಟೇ ಓಡಿರೋದು, two eighty final sir.
two lakh eighty thousand.
ಹೌದು
So ಇಲ್ಲೊಂದು ವ್ಯಾಗನರ್ ರೆಡಿ ಆಗಿದೆ, ಟ್ವೆಲ್ ಮಾಡಲು, ಸೆಕೆಂಡ್ ಓನರ್, ಅದು ಕೂಡ silver petrol vehicle, final price
sir. ಇದು ಟೋಟಲಿ ಶೋರೂಮ್ ಟ್ರ್ಯಾಕ್ ಗಾಡಿ, ಮ್ಯಾಗ್ವಿಲ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಗಾಡಿ sir.
okay ಬರೀ two lakh ninety thousand.
Two ninety final ಮಾಡ್ಬಿಡ್ತೀನಿ. ಹೌದು
So single owner ಗಾಡಿ, ಟ್ವೆಂಟಿ ಟೂ ಮಾಡಲು, ಪೆಟ್ರೋಲ್, ಸಿಲ್ವರ್ ಗಾಡಿ ರೆಡಿ ಆಗಿದೆ. ವಿ ಎಕ್ಸ್ ಸರ್ ಇದು?
ಸರ್. ಇದು automatic V X I sir. ಇದು ಆಟೋಮೆಟಿಕ್ ಇಪ್ಪತ್ತೆಂಟು ಸಾವಿರ ಅಷ್ಟೇ ಓಡಿದೆ ಗಾಡಿ, ಫೈವ್ ಏಯ್ಟಿ ಫೈನಲ್ ಮಾಡ್ಬಿಡೋಣ ಸರ್.
ಓಕೆ. ಅಂಡ್ ಅದೇ ತರ ಇಲ್ಲೊಂದು ಹುಂಡೈ ಇಯಾನ್ ನೋಡ್ತಾ ಇರೋದು, ಫಿಫ್ಟೀನ್ ಮಾಡಲು, single owner.
Two thousand fifteen ಮಾಡಲು single owner two eighty final ಆಗುತ್ತೆ ಸರ್.
ಅಂಡ್ ಅದೇ ತರ Volkswagen Polo
Two thousand fourteen ಮಾಡಲು second owner four eighty final ಆಗುತ್ತೆ
four lakh eighty thousand final ಹೇಳಿ.
sir. Two thousand twelve ಮಾಡಲು ಸೆಕೆಂಡ್ ಓನರ್, ಇನ್ಸೂರೆನ್ಸ್ ಎಕ್ಸ್ಪೈರಿ ಆಗಿದೆ, ಒನ್ ನೈಂಟಿ ಫೈನಲ್ ಮಾಡ್ತೀನಿ ಇವತ್ತು ಸರ್.
ಅಂಡ್ ಅದೇ ತರ ನಿಸಾನ್ ಪಲ್ಸ್ ನಿಮ್ಗೆ ತುಂಬಾನೇ ಸ್ಟ್ರಾಂಗ್ ವೆಹಿಕಲ್ ಅಂತ ಹೇಳ್ಬೋದು, ಅದು ಕೂಡ ಪೆಟ್ರೋಲ್ ವೆಹಿಕಲ್. ಹೇಳಿ ಸರ್.
ಸರ್ ಎರಡ್ ಸಾವಿರದ ಹದಿನೈದು ಮಾಡಲು ಇದು, ಸೆಕೆಂಡ್ ಓನರ್, ಎಂಬತ್ತೊಂಬತ್ತು ಸಾವಿರ ಅಷ್ಟೇ ಓಡಿರೋದು, ಟೂ ಏಯ್ಟಿ ಫೈನಲ್ ಮಾಡ್ಬಿಡೋಣ.
ಓಕೆ, ಬರೀ two lakh eighty thousand.
ಹ್ಮ್ two ಎರಡೂವರೆ ಕೊಟ್ಬಿಡ್ತೀನಿ ಸರ್.
And ಅದೇ ತರ I ten eleven ಮಾಡಲು.
ಇದು two thousand fourteen ಮಾಡಲು, ಸಾರಿ ಲೆವೆನ್ ಮಾಡಲು, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ, ಸೆಕೆಂಡ್ ಓನರ್, ಟೋಟಲಿ ಟ್ರ್ಯಾಕ್ ಅಲ್ಲಿ ಇದೆ, ಎರಡೂವರೆ ಮಾಡ್ಬಿಡೋಣ.
okay ಓಕೆ ಎರಡೂವರೆಗೆ ಫೈನಲ್. ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಮ್ ಫೇವರೇಟ್ ಶೋರೂಮ್ ಹತ್ರ ಬಂದಿದೀವಿ. ನಾವು ಬಂದ್ಬಿಟ್ಟು ಎಸ್ ಬಿ ಕಾರ್ಸ್ ಹತ್ರ ಇದೀವಿ. ಹತ್ತತ್ರ ತ್ರೀ ಇಯರ್ಸ್ ಮೇಲೆ ಐತೆ ಸರ್.
ಆಯ್ತು ಸರ್, ಮೂರು ವರ್ಷ ಆಯ್ತು
ನಾವು ಇಲ್ಲಿ ಬಂದು ವಿಡಿಯೋ ಮಾಡಿ ತ್ರೀ ಇಯರ್ಸ್ ಮೇಲೆ ಆಗೋಯ್ತು. ಇನ್ನೇನು ಇದು ನಾಲ್ಕನೇ ದಸರಾ. ಫಸ್ಟ್ ಕೂಡ ದಸರಾಗೆ ಅಂತಾನೆ ನಾವು ಬಂದಿದ್ದು ವಿಡಿಯೋ ಮಾಡಕ್ಕೆ. ಅಂಡ್ ಅದೇ ಸಲ ಈ ಸಲ ದಸರಾ ಅಂಡ್ ದೀಪಾವಳಿ ಹಬ್ಬದ ಪ್ರಯುಕ್ತ ನಿಮ್ ಶೋರೂಮ್ ಅಲ್ಲಿ ಎಷ್ಟು ಗಾಡಿ ಇದೆ ಸರ್?
ಸರ್. ಅರವತ್ತೈದು ಗಾಡಿ ಇದೆ ಸರ್ ಇವತ್ತು, ಸಿಕ್ಸ್ಟಿ ಫೈವ್ ಗಾಡಿ ಇದೆ
ಸಿಕ್ಸ್ಟಿ ಫೈವ್ ವೆಹಿಕಲ್ಸ್ ಇದೆಯಾ? ಅಂಡ್ ಲೋ ಬಜೆಟ್ ಅಲ್ಲಿ ಹುಡ್ಕೋರ್ಗೆ ಪ್ರೈಸ್ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ಎಪ್ಪತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಇದೆ ಇವತ್ತು, ಇಪ್ಪತ್ತೆರಡು ಲಕ್ಷವರೆಗೂ ಗಾಡಿ ನಿಂತ್ಕೊತಾ ಇದೆ ಇವತ್ತು.
ಸೆವೆಂಟಿ ನೈನ್ ತೌಸಂಡ್ ಇಂದಾನೆ ಸ್ಟಾರ್ಟ್. ಸೊ ನೋಡ್ತಾ ಇರ್ಬೋದು, ಸೆವೆಂಟಿ ನೈನ್ ತೌಸಂಡ್ ಇಂದಾನೆ ನಿಮ್ಗೆ ವೆಹಿಕಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ಅದೇ ತರ ಮಾರುತಿ ಸುಜುಕಿ ಸ್ವಿಫ್ಟ್ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಟೋಟಲ್ ಐದ್ ಗಾಡಿ ಇದೆ.
ಹೌದು ಸರ್.
ಅದರಲ್ಲಿ ಎರಡು ಬಂದ್ಬಿಟ್ಟು ಡಿಸೈರ್ ಅಂಡ್ ಮೂರ್ ಬಂದ್ಬಿಟ್ಟು ಸ್ವಿಫ್ಟ್ ಗಾಡಿಗಳು.
ಹೌದು ಸರ್.
ಅಂಡ್ ಅದೇ ತರ ನಿಮ್ಗೆ ಟರಾನೋ ಅಂಡ್ ಡಸ್ಟರ್ ಹುಡ್ಕೋರ್ಗೆ ಒಂದು ಆಫರ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ ಬರೀ four lakh twenty five thousand.
Twenty five thousand.
Nissan Terrano ಬಂದ್ಬಿಟ್ಟು ಫುಲ್ ಕ್ಯಾಶ್, ಡಸ್ಟರ್ ಗೆ ಬಂದ್ಬಿಟ್ಟು ನಿಮ್ಗೆ ಡೌನ್ ಪೇಮೆಂಟ್ ಆಗುತ್ತೆ ನಿಮ್ಗೆ. ಅಂಡ್ ಅದೇ ತರ ಒಂದು ಸ್ಪಾರ್ಕ್ ಪ್ರೀಮಿಯಂ ಆಗಿದೆ, ಲೋ ಬಜೆಟ್ ಅಲ್ಲಿ ಫುಲ್ ಲೋಡೆಡ್ ವೆಹಿಕಲ್ ಸ್ಪಾರ್ಕ್.
ಹೌದು ಸರ್.
ಅದು ರನ್ ಎಷ್ಟಾಗಿದೆ ಸರ್?
ಐವತ್ತೆಂಟೇ ಸಾವಿರ ಹೊಡಿರೋದು, ಐವತ್ತೆಂಟೇ ಸಾವಿರ ಹೊಡಿರೋದು.
ಬರೀ ಐವತ್ತೆಂಟು ಸಾವಿರ ಅಷ್ಟೇ. ಆ ಒಂದು ದಸರಾ ಹಬ್ಬಕ್ಕೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರಗೆ ಫೈನಲ್ ಇವತ್ತು.
ಅಂಡ್ ಅದೇ ತರ ಒಂದು ರೆಡ್ ಕಲರ್ ಗಾಡಿ ರೆಡಿ ಆಗಿತ್ತು, ಸೂಪರ್ ಆಗಿತ್ತು. ಅದು ಕೂಡ Swift cherry red colour.
ಹೌದು
ಅಂಡ್ ಆ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು
ಸರ್, ಏಳು ಲಕ್ಷ ಮೂವತ್ತೈದು ಸಾವಿರ ಫೈನಲ್ ಕೊಟ್ಬಿಡ್ತೀನಿ ಇವತ್ತು.
ಫೈನಲ್?
ಫೈನಲ್.
ಅಂಡ್ ಅದೇ ತರ ನಿಮ್ಗೆ ಮಹೇಂದ್ರ ಗಾಡಿಗಳು ಬಂದ್ಬಿಟ್ಟು ಸೆವೆನ್ ಸೀಟರ್ ಗಾಡಿಗಳು ಹತ್ತತ್ರ ನಿಮ್ಗೆ ತ್ರೀ ಟು ಫೋರ್ ವೆಹಿಕಲ್ಸ್.
ಹೌದು
ಅದರಲ್ಲಿ ಎರಡು ಗಾಡಿ ಬಂದ್ಬಿಟ್ಟು ಫೋರ್ ಇಂಟು ಫೋರ್, ಒಂದು ತಾರು ಅಂಡ್ ಒಂದು ಸ್ಕಾರ್ಪಿಯೋ. ಅಂಡ್ ಹತ್ರ ಒಂದು ಎಕ್ಸ್ ಯು ಫೈವ್ ಹಂಡ್ರೆಡ್ ಕೂಡ ಇದೆ. ಅಂಡ್ ಎರ್ಟಿಗಾಗಳು ಎಷ್ಟಿದೆ ಸರ್?
ಸರ್. ಎರಟಿಗ ಮೂರಿದೆ ಸರ್ ನಮ್ಮ ಹತ್ರ, ಮೂರಿದೆ
ಮೂರ್ ಗಾಡಿ ಇದೆ ಎರ್ಟಿಗಾ. ಸೊ ನಿಮ್ಗೆ ಯಾವ ಮಾಡಲ್ ಬೇಕಿದ್ರೆ ಸಿಗುತ್ತೆ, ಯಾವ ಕಲೆಕ್ಷನ್ ಬೇಕಿದ್ರೆ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಎಲ್ಲ ಎಸ್ ಬಿ cars ಅಲ್ಲಿ ಸಿಗುತ್ತೆ ಸರ್. ಇವಾಗ ಎಸ್ ಬಿ cars ಕಡೆಯಿಂದ ಕಸ್ಟಮರ್ಸ್ ಗೆ ಏನ್ ಹೇಳ್ತೀರಾ ಸರ್?
ಸರ್. ಏನ್ ನಾನೇ ಹೇಳೋದೇನಂದ್ರೆ, ನಮ್ಮ ಹತ್ರ ಆಫರ್ ಅಲ್ಲ ಆಫರ್ ಕೊಡ್ತಾರೆ, ಇಲ್ಲ ಆಫರ್ ಕೊಡ್ತಾರೆ, ಮೇಲ್ ಕುಣಿತಾರೆ, ಕೆಳಗ್ ಕುಣಿತಾರೆ, ಅವೆಲ್ಲ ಇಲ್ಲ ನಮ್ಮ ಹತ್ರ.
ಹೌದು, ಅವೆಲ್ಲ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಶೋರೂಮ್ ಟ್ರಾಕ್ ಅಲ್ಲಿ ಗಾಡಿ ನಿಲ್ಸಿರ್ತೀವಿ, ಸರ್ವಿಸ್ ಆಗಿರುತ್ತೆ, ಜಿನಿಯನ್ ಗಾಡಿ ಇರುತ್ತೆ ನಮ್ಮ ಹತ್ರ.
ಹೌದೌದು ಹೌದು
ನಾವು ಕೂಗಾಡೋದಿಲ್ಲ, ಕಿರ್ಚಾಡೋದು ಇಲ್ಲ.
ಹೌದೌದು
ಜಿನಿಯನ್ ಏನಾಗಿತ್ತೆ, ಬನ್ನಿ ಟ್ರೈ ಮಾಡಿ, ಚೆಕ್ ಮಾಡಿ, ಟ್ರಯಲ್ ನೋಡಿ ಗಾಡಿ ತಗೊಂಡ್ರಿ ಸರ್, ಖುಷಿಯಾಗಿ ಗಾಡಿ ತಗೊಂಡೋಗಿ ಸರ್.
ಲೊಕೇಶನ್ ಗೆ ಬಂದ್ರೆ ನೀಟಾಗಿ. ಸೊ ನಾವು ಬಂದ್ಬಿಟ್ಟು ಒಂದ್ ವೆಹಿಕಲ್ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ, ಒಂದ್ ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದೀವಿ. ಸೊ ಇದು ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಚಾನಲ್ ಅಲ್ಲ, ವೆಹಿಕಲ್ ಇಂಪಾರ್ಟೆನ್ಸ್ ಮಾತ್ರನೇ ಮೇನ್ ಇಂಪಾರ್ಟೆನ್ಸ್ ಆಗಿರುತ್ತೆ. ಅದ್ರ ಮೇಲೆ ಕುತ್ಕೊಂಡು ದಬಾ ದಬಾ ಅಂತ ಹೊಡೆದ್ಬಿಟ್ಟು ಅವೆಲ್ಲ ನಮ್ ಚಾನಲ್ ಅಲ್ಲಿ ಇಲ್ಲ.
ಹೌದು ಹೌದು ಸರ್.
ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ ಸರ್ ನೀವು ಹಂಗ್ ಮಾಡಿ ಅಂತ, ನಮ್ಗೆ ಹಂಗ್ ಮಾಡಕ್ ಬರಲ್ಲ. ನಮ್ದು ಬಂದ್ಬಿಟ್ಟು ಇನ್ಫಾರ್ಮೇಟಿವ್ ಚಾನಲ್. ಕಸ್ಟಮರ್ ಗೆ ಏನಿದ್ರು ಡೀಟೇಲ್ಸ್ ಕ್ಲೀನ್ ಆಗಿರ್ಬೇಕು, ಮ್ಯಾಟ್ರು ಕ್ಲೀನ್ ಆಗಿರ್ಬೇಕು, ಗಾಡಿ ಕೂಡ ಕ್ಲೀನ್ ಆಗಿರುತ್ತೆ.
ಕ್ವಾಲಿಟಿ ಮುಖ್ಯ, quality ಮುಖ್ಯ.
ಕ್ವಾಲಿಟಿ importance hundred percent. S B cars ಅಲ್ಲಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ vehicles maximum ninety five percent prefer ಮಾಡೋದು.
almost ತೊಂಬತ್ತೊಂಬತ್ತು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ಸಿಂಗಲ್ ಓನರ್ ಗಾಡಿ ಇದೆ, ಎಲ್ಲ ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ ಗಾಡಿ ಸರ್.
ಓಕೆ ಓಕೆ ಅಂಡ್ ಅದೇ ತರ ಯಾವುದೇ ವೆಹಿಕಲ್ ಆಗ್ಲಿ ನಿಮ್ಗೆ ಆಸ್ it is condition ಇರುತ್ತೆ. ಆಕ್ಸಿಡೆಂಟ್ ವೆಹಿಕಲ್ಸ್ ತಗೊಳ್ಳೋದೇ ಇಲ್ವಲ್ಲ ಸರ್?
ತಗೊಳ್ಳಲ್ಲ ಸರ್, ಇಲ್ಲ
ತಗೊಳ್ಳೋದೇ ಇಲ್ಲ. ಅದು ಏನಾದ್ರು ಇದ್ರು ಅದು ಆಸ್ it is ತಗೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ಆತರ ಏನಾದ್ರು ಇದ್ರು ಫಸ್ಟ್ ಹೇಳ್ತಾರೆ ಅಷ್ಟೇ. ಅಂಡ್ ಇವಾಗ ಲೋನ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್. ಲೋನ್ ಎರಡ್ ಸಾವಿರದ ಹನ್ನೆರಡರಿಂದ ಸ್ಟಾರ್ಟ್ ಆಗ್ತಿತ್ತು, ಇವಾಗ ಸ್ವಲ್ಪ ಎಲ್ಲ ಚೇಂಜ್ ಆಗಿದೆ.
Okay
ಎರಡ್ ಸಾವಿರದ ಹದಿಮೂರರಿಂದ ಮಾಡಿಸ್ಕೊಡ್ತೀವಿ, whole Karnataka ಮಾಡಿಸ್ಕೊಡ್ತೀವಿ.
okay
ಅವ್ರ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, salaried ಇರ್ಬೇಕು, ಇಲ್ಲ ಓನ್ ಹೌಸ್ ಇರ್ಬೇಕು, income tax, G S T ಇದೆಲ್ಲ ಇದು ನೋಡ್ಕೊಂಡು ಲೋನ್ ಮಾಡಿಸ್ಕೊಡ್ತೀವಿ ಸರ್.
okay okay
ಎಂಬತ್ ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀವಿ ನಾವು ಸರ್. ಸುಮ್ನೆ ಇದಕ್ಕೆ ಎಂಟು ಲಕ್ಷ ಕೊಡಿ ಸರ್, ಇದಕ್ಕೆ ಆರ್ ಲಕ್ಷ ಅದೆಲ್ಲ ಇಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ವರ್ಗೂ ಲೋನ್ ಮಾಡಿಸ್ಕೊಡ್ತೀವಿ ಸರ್ ನಾವು.
ಆಗಲ್ಲ ಆಗಲ್ಲ. ಹೌದೌದು. ಸೊ ನೋಡ್ತಾ ಇರ್ಬೋದು, ಗಾಡಿಗಳೆಲ್ಲ ತುಂಬಾ ಚೆನ್ನಾಗಿದೆ ನಿಮ್ಗೆ ಎಸ್ ಬಿ cars ಅಲ್ಲಿ. ಹತ್ತತ್ರ ನಾವು ತ್ರೀ ಇಯರ್ಸ್ ಇಂದ ಬಂದು ವಿಡಿಯೋ ಮಾಡ್ತಿರೋದು ಈ ಶೋರೂಮ್ ಅಲ್ಲಿ. ಹತ್ತತ್ರ ಒಂದು ಫಾರ್ಟಿ ಟು ಫಿಫ್ಟಿ ವಿಡಿಯೋಸ್ ಆಗಿರುತ್ತೆ ಈ ಶೋರೂಮ್ ಅಲ್ಲಿ ಹತ್ತತ್ರ. ಅಂಡ್ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ಬಂದು ವಿಡಿಯೋ ಮಾಡ್ತಿರ್ತೀವಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ಇವಾಗ ನೋಡ್ತಾ ಇರ್ಬೋದು, ನಾವು ಬಂದ್ಬಿಟ್ಟು ಎಸ್ ಬಿ cars ಹತ್ರ ಇದೀವಿ. ಸೊ ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸರ್, ಪ್ರೈಸ್, ಫೈನಲ್ ಪ್ರೈಸ್ ಮಾಡ್ಲು?
ಸರ್ ಎರಡ್ ಸಾವಿರದ ಹದಿನಾಲ್ಕು ಮಾಡಲು ಡೀಸೆಲ್ ವೇರಿಯಂಟ್ ಐದು ಲಕ್ಷ ಫೈನಲ್ ಆಗುತ್ತೆ.
ಅಂಡ್ ಅದೇ ತರ ಇದು ಪ್ರೈಸ್ ಮಾಡ್ಲು?
ಸರ್ ಇದು ಎರಡ್ ಸಾವಿರದ ಹನ್ನೆರಡು ಮಾಡಲು ಡಸ್ಟರ್ ಇದೆ, ನಾಲ್ಕು ಇಪ್ಪತ್ತೈದು. ಎರಡ್ ಸಾವಿರದ ಹದಿನಾಲ್ಕು ಮಾಡಲು ನಾಲ್ಕು ಇಪ್ಪತ್ತೈದು.
ಯಾವ್ದ್ರಲ್ಲಿ ಯಾವ ತಗೊಂಡ್ರು four lakh twenty five thousand.
ಎರಡು ತಗೊಂಡ್ರು ನಾಲ್ಕು ಇಪ್ಪತ್ತು
ಅದೇ ತರ ಡೀಸೆಲ್ ಗಾಡಿ Dzire final price?
Sir two thousand thirteen ಮಾಡಲು single owner four eighty final.
Four lakh eighty thousand final. And ಅದೇ ತರ ನೋಡ್ತಾ ಇರ್ಬೋದು Skoda Rapid diesel petrol sir ಇದು?
ಸರ್ ಇದು ಪೆಟ್ರೋಲ್ ಆಟೋಮೆಟಿಕ್ ಇದು.
ಓಕೆ.
ಸರ್ ಇದು ಸೆವೆನ್ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್.
ಅಂಡ್ ಅದೇ ತರ Verna?
Sir Verna two thousand fourteen single owner ಐದುವರೆ ಫೈನಲ್ ಆಗುತ್ತೆ ಸರ್.
ಅಂಡ್ ಅದೇ ತರ Ford Figo?
Ford Figo two thousand twelve ಮಾಡಲು second owner sir two eighty final ಆಗುತ್ತೆ.
ಬರೀ ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಅಷ್ಟೇ. ಅಂಡ್ ಅದೇ ತರ brand new Swift vehicle ready ಆಗಿದೆ, diesel petrol vehicle ಹೇಳಿ.
Petrol sir two thousand twenty four ಮಾಡಲು ಸಿಂಗಲ್ ಓನರ್ ಗಾಡಿ ಸರ್ ಇದು ಏಳು ಮೂವತ್ತೈದು ಕೊಡ್ತೀನಿ, ಹದಿಮೂರು ಸಾವಿರ ಹೊಡಿದೆ ಸರ್.
ಸೊ ಬರೀ ಹದಿಮೂರು ಸಾವಿರ ಅಷ್ಟೇ ರನ್ ಆಗಿರೋದು.
ಅಷ್ಟೇ ಹೊಡಿದೆ.
ಒಂದ್ ಫೈನಲ್ ಪ್ರೈಸ್ ಹೇಳ್ಬಿಡಿ.
ಏಳು ಮೂವತ್ತೈದು ಕೊಟ್ಬಿಡ್ತೀನಿ ಸರ್.
ಅಂಡ್ ಅದೇ ತರ titanium Ford EcoSport?
Two thousand eighteen ಮಾಡಲು ಸಿಂಗಲ್ ಓನರ್ ಸರ್ ಇದು ಸನ್ರೂಫ್ ಇದು ತುಂಬಾ ಚೆನ್ನಾಗಿದೆ.
Okay
Push button start nine seventy five final Final.
final. So ಈ ಗಾಡಿ ಸೇಲ್ ಆಗೋಗ್ಬಿಟ್ಟೈತೆ. ಅಂಡ್ ಇದು ನಮ್ ಕಡೆಯಿಂದ ಸೇಲ್ ಆಗಿದೆ ಸರ್. ಗಾಡಿಗೆ ಕಸ್ಟಮರ್ಗೆ ಎಷ್ಟು ಕೊಟ್ಟಿದ್ದೀರಾ?
ಸರ್ ಇಪ್ಪತ್ತೊಂದು ಲಕ್ಷ ಹತ್ತು ಸಾವಿರ ಮಾಡಿದೀನಿ ಸರ್ ಗಾಡಿ.
Okay, full cash?
Full cash loan ಆಗಿದೆ ಸರ್.
Loan ಲೋನ್ಗೆ ಹೋಗಿದ್ದಾರೆ. ಅಂಡ್ ಅದೇ ತರ ಇಲ್ಲೊಂದು four into four vehicle ready ಆಗಿದೆ, ಹೇಳಿ ಸರ್.
ಸರ್ ಇದು two thousand twenty one ಮಾಡಲು ಸಿಂಗಲ್ ಓನರ್ ನಲ್ವತ್ತು ಸಾವಿರ ಹೊಡಿದೆ ಗಾಡಿ, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ, ಇವತ್ತು ಹದಿನಾಲ್ಕುವರೆ ಕೊಟ್ಬಿಡ್ತೀನಿ ಸರ್.
ಅಂಡ್ ಅದೇ ತರ ಎರ್ಟಿಗಾ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್ ಇದು two thousand sixteen ಮಾಡಲು ಝಡ್ I ಇದು ಸೆಕೆಂಡ್ ಓನರ್ ತೊಂಬತ್ತೈದು ಸಾವಿರ ಹೊಡಿದೆ, ಇನ್ಸೂರೆನ್ಸ್ ಎಕ್ಸ್ಪೈರಿ ಆಗಿದೆ, ಏಳುವರೆ ಲಕ್ಷ ಆಗುತ್ತೆ.
ಓಕೆ ಓಕೆ ಅಂಡ್ ಅದೇ ತರ I twenty sports full final price?
Sir ಇದು two thousand twenty one ಮಾಡಲು ಡೀಸೆಲ್ ವೇರಿಯಂಟ್ ಸಿಂಗಲ್ ಓನರ್ ತೊಂಬತ್ತೊಂದು ಸಾವಿರ ಹೊಡಿದೆ, ಟೋಟಲ್ ಇಷ್ಟ ರೆಕಾರ್ಡೆಡ್ ಎಂಟೂವರೆ ಲಕ್ಷ small negotiable.
And ಅದೇ ತರ ಇನ್ನೂ ಒಂದು I twenty.
Sir I twenty two thousand thirteen ಮಾಡಲು ಸಿಂಗಲ್ ಓನರ್ ಆಸ್ತಾ ಟಾಪ್ ಎಂಡ್ ಇದು ಪುಷ್ ಬಟನ್ ಸ್ಟಾರ್ಟ್ ತುಂಬಾ ಚೆನ್ನಾಗಿದೆ ಸರ್ ಇದು ಫೋರ್ ಏಯ್ಟಿ ಫೈನಲ್ ಆಗುತ್ತೆ.
ಸೊ ಎರ್ಟಿಗಾ ಮಾತ್ರ ಪ್ರೀಮಿಯಂ ಆಗಿದೆ, ನೋಡ್ತಾ ಇರ್ಬೋದು. ಆಲ್ಟ್ರೇಷನ್ ಎಲ್ಲ ಮಾಡ್ಸಿದ್ದಾರೆ, ವೆಹಿಕಲ್ ಮಾತ್ರ ಸಖತ್ತಾಗಿದೆ. ಇದು ಪೆಟ್ರೋಲ್ ಡೀಸೆಲ್?
ಸರ್ ಇದು C N G with petrol ಇದು.
ಓಕೆ
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಸಿಂಗಲ್ ಓನರ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಓಡಿದೆ ಗಾಡಿ, ತುಂಬಾ ಚೆನ್ನಾಗಿದೆ ಸರ್, ಇನ್ಸೂರೆನ್ಸ್ ಎಕ್ಸ್ಪೈರಿ ಆಗಿದೆ, ಒಂಬತ್ತುವರೆ ಲಕ್ಷಕ್ಕೆ ಗಾಡಿ ಕೊಡ್ತೀನಿ sir.
so Mahindra Scorpio final price?
Sir two thousand thirteen ಮಾಡಲು second owner five lakhs eighty thousand final ಆಗುತ್ತೆ. ಫೋರ್ ವೀಲ್ ಡ್ರೈವ್ ಇದು.
Four wheel drive.
Four wheel drive.
Okay, and ಅದೇ ತರ X five double
Sir two thousand sixteen ಮಾಡಲು top end push button with sun roof ಇದು ಸೆಕೆಂಡ್ ಓನರ್ ತುಂಬಾ ಚೆನ್ನಾಗಿದೆ, ಟೋಟಲಿ ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ ಗಾಡಿ, ಒಂಬತ್ತುವರೆ ಲಕ್ಷ ಕೊಡ್ತೀನಿ ಸರ್.
ಫೈನಲ್. ಅಂಡ್ ಅದೇ ತರ ಇನ್ನೂ ಒಂದು ಎರ್ಟಿಗಾ ಫೈನಲ್ ಪ್ರೈಸ್?
ಸರ್ ಎರಡ್ ಸಾವಿರದ ಹದಿನೇಳು ಮಾಡಲು ಸಿಂಗಲ್ ಓನರ್ ಗಾಡಿ ಟೋಟಲಿ ಶೋರೂಮ್ ಟ್ರ್ಯಾಕ್ ತೊಂಬತ್ತೇಳು ಸಾವಿರ ಓಡಿದೆ ಸರ್, ಏಳುವರೆ ಲಕ್ಷ ಫೈನಲ್.
ಏಳುವರೆ ಲಕ್ಷ final. And S Cross diesel?
Sir two thousand eighteen ಮಾಡಲು ಸಿಂಗಲ್ ಓನರ್ ಗಾಡಿ ಇದು ಒಂದ್ ಲಕ್ಷ ಹತ್ತು ಸಾವಿರ ರೆಕಾರ್ಡೆಡ್ ಇದು, ಏಳು ಲಕ್ಷ ಗಾಡಿ ಕೊಟ್ಬಿಡ್ತೀನಿ.
Okay, ಏಳು ಲಕ್ಷಕ್ಕೆ ಫ- ಗಾಡಿ ಕೊಟ್ಬಿಡ್ತೀರಾ. ಅಂಡ್ ಅದೇ ತರ ರೆನಾಲ್ಟ್ ಪಲ್ಸ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಈ ಪ್ರೈಸ್ ಅಲ್ಲಿ ನಿಮ್ಗೆ ಗಾಡಿ ಸಿಗೋದೇ ಇಲ್ಲ ಎಲ್ಲ ಹುಡ್ಕಿದ್ರು. Final price?
Sir Renault Pulse two thousand twelve ಮಾಡಲು ಸಿಂಗಲ್ ಓನರ್ ಗಾಡಿ ಎಪ್ಪತ್ಮೂರು ಸಾವಿರ ಅಷ್ಟೇ ಓಡಿರೋದು, two eighty final sir.
Two lakh eighty thousand.
ಹೌದು.
ಸೊ ಇಲ್ಲೊಂದು ವ್ಯಾಗನರ್ ರೆಡಿ ಆಗಿದೆ, ಟ್ವೆಲ್ ಮಾಡಲು, ಸೆಕೆಂಡ್ ಓನರ್, ಅದು ಕೂಡ silver petrol vehicle, final price?
Sir, ಇದು ಟೋಟಲಿ ಶೋರೂಮ್ ಟ್ರ್ಯಾಕ್ ಗಾಡಿ, ಮ್ಯಾಗ್ ವೀಲ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಗಾಡಿ.
Okay ಬರೀ two lakh ninety thousand.
sir, two ninety final ಮಾಡ್ಬಿಡ್ತೀನಿ. ಹೌದು
So single owner ಗಾಡಿ, ಟ್ವೆಂಟಿ ಟೂ ಮಾಡಲು, ಪೆಟ್ರೋಲ್, ಸಿಲ್ವರ್ ಗಾಡಿ ರೆಡಿ ಆಗಿದೆ. ವಿ ಎಕ್ಸ್ ಸರ್ ಇದು?
ಸರ್, ಇದು automatic V X I sir. ಇದು ಆಟೋಮೆಟಿಕ್, ಇಪ್ಪತ್ತೆಂಟು ಸಾವಿರ ಅಷ್ಟೇ ಓಡಿದೆ ಗಾಡಿ.
ಓಕೆ
ಫೈವ್ ಏಯ್ಟಿ ಫೈನಲ್ ಮಾಡ್ಬಿಡೋಣ ಸರ್.
ಅಂಡ್ ಅದೇ ತರ ಇಲ್ಲೊಂದು ಹುಂಡೈ ಇಯಾನ್ ನೋಡ್ತಾ ಇರ್ಬೋದು, ಫಿಫ್ಟೀನ್ ಮಾಡಲು, single owner.
Two thousand fifteen ಮಾಡಲು, single owner, two eighty final ಆಗುತ್ತೆ ಸರ್.
ಅಂಡ್ ಅದೇ ತರ Volkswagen Polo.
Two thousand fourteen ಮಾಡಲು, second owner, four eighty final ಆಗುತ್ತೆ.
Four lakh eighty thousand final. And ಅದೇ ತರ ಹೋಂಡಾ ಮೊಬಿಲಿಯೋ ಈ ಸಲ ನಿಮ್ಗೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಫೈನಲ್ ಪ್ರೈಸ್ ಮಾಡಿ ಕೊಡ್ತಿದ್ದಾರೆ.
ಐದು ಲಕ್ಷಕ್ಕೆ ಫೈನಲ್ ಮಾಡ್ಬಿಡೋಣ.
Round figure.
Round figure.
Sir, offer ಮಾಡಿ ಕೊಡ್ತಾ ಇದ್ರಲ್ಲ?
ಆಫರ್ ಅಲ್ಲಿ ಆಫರ್.
ಸೊ ನಿಮ್ಗೆ ಸೆವೆನ್ ಸೀಟರ್ ಗಾಡಿ ಫೈವ್ ಲ್ಯಾಕ್ಸ್ ಗೆ ಸಿಗೋದೇ ಇಲ್ಲ ನಿಮ್ಗೆ. ದಸರಾ ದೀಪಾವಳಿ ಎರಡು ಹಬ್ಬ ಹತ್ತತ್ರನೇ ಬರ್ತೈತೆ. ಹಬ್ಬದ ದಸರಾ ಒಂದು ಒಳ್ಳೆ ಆಫರ್ ಕೊಡಿ ಸರ್ ಅಂದ್ರೆ ಈ ಗಾಡಿನ ಬರೀ ಫೈವ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಸರ್. ಅಂಡ್ ಅದೇ ತರ ಹುಂಡೈ ಇಯಾನ್, ಸೊ ಇದು ಬಂದ್ಬಿಟ್ಟು diesel vehicle, white colour, second owner ಗಾಡಿ, ಫಿಫ್ಟೀನ್ ಮಾಡಲು, ಬರೀ ಏಯ್ಟಿ ನೈನ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್, ಫೈವ್ ಲ್ಯಾಕ್ಸ್ ಗೆ ಫೈನಲ್. ಅದು ಕೂಡ full top end Eon. Details ಹೇಳಿ.
Sir, two thousand twelve ಮಾಡಲು, ಸೆಕೆಂಡ್ ಓನರ್, ಇನ್ಸೂರೆನ್ಸ್ ಎಕ್ಸ್ಪೈರಿ ಆಗಿದೆ. ಒನ್ ನೈಂಟಿ ಫೈನಲ್ ಮಾಡ್ತೀನಿ ಇವತ್ತು ಸರ್.
ಅಂಡ್ ಅದೇ ತರ ನಿಸಾನ್ ಪಲ್ಸ್ ನಿಮ್ಗೆ ತುಂಬಾನೇ ಸ್ಟ್ರಾಂಗ್ ವೆಹಿಕಲ್ ಅಂತ ಹೇಳ್ಬೋದು. ಅದು ಕೂಡ ಪೆಟ್ರೋಲ್ ವೆಹಿಕಲ್. ಹೇಳಿ ಸರ್.
ಸರ್, ಎರಡ್ ಸಾವಿರದ ಹದಿನೈದು ಮಾಡಲು ಇದು, ಸೆಕೆಂಡ್ ಓನರ್, ಎಂಬತ್ತೊಂಬತ್ತು ಸಾವಿರ ಅಷ್ಟೇ ಓಡಿರೋದು.
ಓಕೆ
ಟೂ ಏಯ್ಟಿ ಫೈನಲ್ ಮಾಡ್ಬಿಡೋಣ.
ಬರೀ two lakh eighty thousand.
ಹ್ಮ್ two ಎರಡೂವರೆ ಕೊಟ್ಬಿಡ್ತೀನಿ ಸರ್ ಇದು.
And ಅದೇ ತರ I ten eleven ಮಾಡಲು. Okay
Two thousand fourteen ಮಾಡಲು, ಸಾರಿ, ಲೆವೆನ್ ಮಾಡಲು, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ, ಸೆಕೆಂಡ್ ಓನರ್, ಟೋಟಲಿ ಟ್ರ್ಯಾಕ್ ಅಲ್ಲಿ ಇದೆ.
ಓಕೆ
ಎರಡೂವರೆ ಮಾಡ್ಬಿಡೋಣ.
ಎರಡೂವರೆಗೆ ಫೈನಲ್. ಅಂಡ್ ಸೊ ಇಲ್ಲೊಂದು ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ನಮ್ಮ ಹತ್ರ ಬರೀ ಒಂದ್ ಲಕ್ಷ ಇದೆ ಸರ್, ಅದಕ್ಕಿಂತ ಜಾಸ್ತಿ ಇಲ್ಲ ಪ್ರೈಸ್. ನಮ್ಮ ಹತ್ರ ಅಷ್ಟು ಅದಕ್ಕಿಂತ ಅಮೌಂಟ್ ಜಾಸ್ತಿ ಇಲ್ಲ ಸರ್, ನಮ್ಗೆ ಒಂದ್ ಲಕ್ಷ ಒಳಗಡೆ ಗಾಡಿ ಬೇಕಂತ ಎಷ್ಟೊಂದ್ ಜನ ಕಾಮೆಂಟ್ ಮಾಡ್ತಾರೆ. ಒಂದ್ ಲಕ್ಷ ಅಲ್ಲ, ಇನ್ನು ಅದಕ್ಕಿಂತ ಕಡಿಮೆಗೆ ನಿಮ್ಗೆ ಎಸ್ ಬಿ cars ಅಲ್ಲಿ ಸರ್, ಬರೀ ಎಂಬತ್ ಸಾವಿರಕ್ಕೆ ಫೈನಲ್.
ಎಂಬತ್ ಸಾವಿರಗೆ ಕೊಡ್ತೀನಿ ಇವತ್ತು. ಎಂಬತ್ ಸಾವಿರ ಅಷ್ಟೇ ಕೊಟ್ಬಿಡ್ತೀನಿ.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಒಂದು luxury sedan R X L diesel ಗಾಡಿ, ಫುಲ್ ಟಾಪ್ ಎಂಡ್. ಅದು ಕೂಡ ನಿಮ್ಗೆ alloy wheels, air bag, A B S, leather interiors ಎಲ್ಲ ಬರುತ್ತೆ. ಸರ್, ಇದು mileage ಏನ್ ಬರುತ್ತೆ?
Sir, two two thousand thirteen ಮಾಡಲು sir, up to twenty two twenty three ವರೆಗೂ ಮೈಲೇಜ್ ಬರುತ್ತೆ ಗಾಡಿ.
ಓಕೆ ಬರೀ ಟೂ ಲ್ಯಾಕ್ ನೈಂಟಿ ತೌಸಂಡ್ ಅಷ್ಟೇ.
ಟೂ ಏಟ್ ಟೂ ನೈಂಟಿ ಮಾಡ್ಬಿಡೋಣ ಸರ್. ಮಾಡ್ಬಿಡೋಣ.
ಅಂಡ್ ಅದೇ ತರ ಇನ್ನೂ ಒಂದು ಮೈಲೇಜ್ ಬರುವಂತ vehicle Dzire V X I ಗಾಡಿ. ನಿಮ್ಗೆ parking sensors, camera, power steering, leather interiors and company fitted music system ಸಮೇತ ಬರುತ್ತೆ ನಿಮ್ಗೆ. ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ತ್ರೀ ನೈಂಟಿ ಕೊಟ್ಬಿಡ್ತೀನಿ ಸರ್. ಎರಡ್ ಸಾವಿರದ ಹದಿಮೂರು ಮಾಡಲು, ತ್ರೀ ನೈಂಟಿ.
ಬರೀ three ninety final. Low budget ಅಲ್ಲಿ ನಮ್ಗೆ ಸೆವೆನ್ ಸೀಟರ್ ಗಾಡಿ ಬೇಕು, ಸೊ ಒಂದ್ ಒಳ್ಳೆ ಗಾಡಿ ಕೊಡ್ಸಿ ಸರ್ ಅಂತ. ಒಳ್ಳೆ ಅಲ್ಲ, ಸೂಪರ್ ಬಂಪರ್ ಆಗಿರುವಂತ ವೆಹಿಕಲ್ ಗಾಡಿ ನೋಡ್ತಾ ಇರ್ಬೋದು. ಸೆಕೆಂಡ್ ಓನರ್, ಟ್ವೆಲ್ ಮಾಡಲು, ಡೀಸೆಲ್, ಸಿಲ್ವರ್ ಗಾಡಿ. ರನ್ ಎಷ್ಟಾಗಿದೆ ಸರ್?
ಸರ್, ಇದು ಒಂದ್ ಲಕ್ಷ ಹತ್ತು ಸಾವಿರ ಓಡಿರೋದು.
ಓಕೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಐದೂವರೆ ಲಕ್ಷ ಕೊಟ್ಬಿಡೋಣ ಸರ್. ಹೌದು
ಅಂಡ್ ಅದೇ ತರ ಇನ್ನೂ ಒಂದು ಸೆವೆನ್ ಸೀಟರ್ ವೆಹಿಕಲ್ ರೆಡಿ ಆಗಿದೆ. ಟೋಟಲ್ ಮಹೇಂದ್ರ ಸೆವೆನ್ ಸೀಟರ್ ವೆಹಿಕಲ್ ಹತ್ತತ್ರ ನಿಮ್ಗೆ ಫೋರ್ ಟು ಫೈವ್ ವೆಹಿಕಲ್ಸ್ ಇದೆ. ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಎರಡ್ ಸಾವಿರದ ಹದಿನೈದು ಮಾಡಲು ಇದು, ಸಿಂಗಲ್ ಓನರ್ ಗಾಡಿ, ಒಂದ್ ಲಕ್ಷ ಹತ್ತು ಸಾವಿರ ಓಡಿದೆ, ತೊಂಬತ್ತೆಂಟು ಸಾವಿರ ಓಡಿದೆ ಸರ್ ಇದು. ಇದು ಐದು ಐದೂವರೆ ಲಕ್ಷ ಕೊಟ್ಬಿಡ್ತೀನಿ ಸರ್ ಗಾಡಿ.
ಅಂಡ್ ಅದೇ ತರ Honda City final price?
Sir, Honda City automatic ಹುಡುಕ್ತಾರಿಗೆ ತುಂಬಾ ಚೆನ್ನಾಗಿದೆ ಗಾಡಿ, ಥರ್ಡ್ ಓನರ್ ಆಗಿದೆ, ಎರಡ್ ಸಾವಿರದ ಹತ್ತು ಮಾಡ್ಲು ಸರ್. ಮೂರ್ ಲಕ್ಷ ಫೈನಲ್ ಮಾಡ್ಬಿಡ್ತೀನಿ.
ಸೊ ಇದು Etios final price?
Sir, E T S two thousand eleven ಮಾಡಲು, ಮೂರ್ ಲಕ್ಷ ಫೈನಲ್ ಮಾಡ್ಬಿಡೋಣ.
Final. And Fiat Linea?
Sir, Fiat two thousand ten ಮಾಡಲು, second owner, two lakhs final ಆಗುತ್ತೆ ಸರ್.
ಅಂಡ್ ಅದೇ ತರ ಸ್ಯಾಂಟ್ರೋ ಫೈನಲ್ ಪ್ರೈಸ್?
ಸರ್, ಒಂದೂವರೆ ಫೈನಲ್ ಮಾಡ್ಬಿಡೋಣ. ಟೂ ತೌಸಂಡ್ ಸಿಕ್ಸ್ ಒಂದೂವರೆ ಫೈನಲ್ ಮಾಡ್ಬಿಡ್ತೀನಿ.
ಬರೀ ಒಂದ್ ಒಂದೂವರೆಗೆ ಫೈನಲ್. ಈ ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬಿಡ್ತಾರೆ ನಿಮ್ಗೆ. ಒಳ್ಳೆ vehicle, diesel vehicle, sedan vehicle, final price ಬರೀ ಒಂದೂವರೆಗೆ ಫೈನಲ್.
ಒಂದೂವರೆ ಕೊಟ್ಬಿಡೋಣ. ಒಂದೂವರೆ ಕೊಟ್ಬಿಡೋಣ.
ಇಕೋ ಈ ಪ್ರೈಸ್ ಗೆ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಸಿಗಲ್ಲ. ಬಜಾರಲ್ಲಿ ಎಲ್ಲೂ ಈ ಪ್ರೈಸ್ ಗೆ ಇಲ್ವೇ ಇಲ್ಲ. ಇಷ್ಟು ಚೆನ್ನಾಗಿ ಮೇಂಟೈನ್ ಆಗಿರುವಂತ ವೆಹಿಕಲ್ ಸರ್. ದಸರಾ ದೀಪಾವಳಿಗೆ ಫೈನಲ್
ಸರ್, ಎರಡ್ ಸಾವಿರದ ಹದಿನೈದು ಮಾಡಲು, second owner, showroom track, total showroom track ಇದೆ. ಮೂರುವರೆ ಮಾಡ್ಬಿಡೋಣ.
ಬರೀ ಮೂರುವರೆಗೆ final With transfer.
with transfer. Hmm
And Polo ಹುಡುಕರ್ಗೆ ಸಕ್ಕದಾಗಿರುವಂತ vehicle ready ಆಗಿದೆ. ಅದು ಕೂಡ ಡೀಸೆಲ್ ವೆಹಿಕಲ್. ರನ್ ಎಷ್ಟಾಗಿದೆ ಸರ್?
ಸರ್, ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್ ಗಾಡಿ ಇದು. ಎಪ್ಪತ್ತೆರಡು ಸಾವಿರ ಅಷ್ಟೇ ಓಡಿರೋದು.
ಓಕೆ
ಇವತ್ತು ಫೋರ್ ಏಯ್ಟಿ ಫೈನಲ್ ಮಾಡೋಣ sir.
Four lakh eighty thousand final.
Final ಮಾಡೋಣ.
ಫಿಯಟ್ ಪುಂಟೋ ಡೈನಮಿಕ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ಅದು ಕೂಡ diesel vehicle. And same Swift ಅಲ್ಲಿ ಏನ್ ಇಂಜನ್ ಬರುತ್ತೆ ನಮ್ಗೆ ಈ ಗಾಡಿಯಲ್ಲಿ ಓಕೆ
ಮಲ್ಟಿ ಜೆಟ್ ಇಂಜಿನ್ ಇದು. ಮಲ್ಟಿ ಜೆಟ್ ಇದು. ಎರಡ್ ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರ್, ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಬಿಡೋಣ ಸರ್ ವಿತ್ ವಿತ್ ಟ್ರಾನ್ಸ್ಫರ್.
ಬರೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರ With transfer.
ಹೌದು.
And Indigo S X final price?
Sir, ಒಂದ್ ಲಕ್ಷ ಮಾಡೋಣ ಸರ್ ಇದನ್ನ.
ಬರೀ ಒಂದ್ ಲಕ್ಷಕ್ಕೆ ಫೈನಲ್.
ಒಂದ್ ಲಕ್ಷ ಕೊಟ್ಬಿಡ್ತೀನಿ ಇವತ್ತು.
ಅಂಡ್ ಅದೇ ತರ I twenty Asta.
Sir, Asta ಇದು two thousand ten ಮಾಡಲು, C N G with petrol ಇದು. ಟೂ ಏಯ್ಟಿ ಮಾಡೋಣ ಆಯ್ತು.
Two eighty. So ನಿಮ್ಗೆ ಟೂ ವೀಲರೇ ಬರಲ್ಲ ಆ ಪರಿದಲ್ಲಿ ಫೋರ್ ವೀಲರ್ ಆರಾಮಾಗಿ ನಾಲ್ಕು ಜನ ಕುತ್ಕೊಂಡು ಹೋಗುವಂತ ವೆಹಿಕಲ್. ಸಿಟಿಯಲ್ಲಿ ಎಲ್ ಬೇಕಿದ್ರೆ ಆರಾಮಾಗಿ ಹೋಗ್ಬೋದು. ಪ್ರೈಸ್ ಏನಾರ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ಆ ಪ್ರೈಸ್.
ಸರ್, ಎರಡ್ ಸಾವಿರದ ಹನ್ನೆರಡು ಮಾಡಲು, ಸಿಂಗಲ್ ಓನರ್, ಇಪ್ಪತ್ತೆರಡು ಸಾವಿರ ಹೊಡೆಯೋದು, ಎಪ್ಪತ್ತೊಂಬತ್ತು ಸಾವಿರ ಕೊಟ್ಬಿಡಿ ಸರ್ ಇದು.
ಬರೀ ಎಪ್ಪತ್ತೊಂಬತ್ತು ಸಾವಿರ, ಸೆವೆಂಟಿ ನೈನ್ ತೌಸಂಡ್ ಫೈನಲ್.
ಎಪ್ಪತ್ತೊಂಬತ್ತು ಸಾವಿರ. ಫೈನಲ್ ಮಾಡೋಣ.
ಓಕೆ.